ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಡಿ ವಿ ಜಿ ವಾಯ್ಸ್ ಕರಿಯಪ್ಪ. ಇವತ್ತು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕ್ ಉಚ್ಚಂಗಿದುರ್ಗದ ಉತ್ಸವಾಂಬ ದೇವಿಯ ದರ್ಶನದ ಕಥೆಯನ್ನು ನಿಮಗೆ ತಿಳಿಸ್ಬೇಕು, ಆ ವರದಿಯನ್ನ ನಿಮ್ಮೆಲ್ರಿಗೂ ತಿಳಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಉಚ್ಚಂಗೆಲ್ಲಮ್ಮ ಇದು ದೇವರು ಯಾವ ರೀತಿ ಬಂತು, ಇದರ ಹಿಂದಿನ ಇತಿಹಾಸ ಏನು, ಆ ಇತಿಹಾಸವನ್ನ ಬದಲಾವಣೆ ಮಾಡಿರ್ತಕ್ಕಂಥ ಅರ್ಚಕರು ಹೇಗೆ ಬಂದ್ರು, ಆ ಅರ್ಚಕರು ಉಚ್ಚಂಗಿ ದುರ್ಗಕ್ಕೆ ಬಂದಾಗ ಎಷ್ಟು ಜನ ಇದ್ರು, ಈಗ ಎಷ್ಟು ಜನ ಉಚ್ಚಂಗೆಲ್ಲಮ್ಮನನ್ನ ಅಂದ್ರೆ ಉತ್ಸವಾಂಬ ದೇವಿಯನ್ನ ಪೂಜೆ ಮಾಡ್ತಾ ಇದ್ದಾರೆ, ಅಲ್ಲಿಗೆ ಹೋಗ್ತಕ್ಕಂಥ ಭಕ್ತರು ಏನ್ ಮಾಡ್ತಾ ಇದ್ದಾರೆ, ಅಲ್ಲಿರ್ತಕ್ಕಂಥ ಅರ್ಚಕರು ಭಕ್ತರಿಗೆ ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಸ್ಟೋರಿ ಕೊಡ್ತೀನಿ. ಇದು ಉಚ್ಚಂಗಿ ದುರ್ಗ. ಈ ಉಚ್ಚಂಗಿ ದುರ್ಗದಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಅರ್ಚಕರು ನಾಲ್ಕು ಜನ ಮಾತ್ರ. ಅಂದ್ರೆ ಡಿ ಸಿ ಅವರು ಆರ್ಡರ್ ಮಾಡಿರ್ತಕ್ಕಂಥ ಕಾಫಿಯಲ್ಲಿ ನಾಲ್ಕೇ ಜನ ಇರೋದು. ಆದ್ರೆ ಅಲ್ಲಿ ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ಅರ್ಚಕರಿದ್ದಾರೆ. ಅಂದ್ರೆ ಅವ್ರ ಫ್ಯಾಮಿಲಿ, ಅವ್ರ ಫ್ಯಾಮಿಲಿಯಲ್ಲಿ ಮಕ್ಕಳು, ಅವ್ರ ಹೆಣ್ಣು ಮಕ್ಕಳು ಮದುವೆ ಆಗಿರ್ತಕ್ಕಂಥ ಹಳಿಯಂದ್ರು, ಇವರಷ್ಟು ಅರ್ಚಕರಾಗಿದ್ದಾರೆ. ಈಗ ನೆಕ್ಸ್ಟ್ ಬರೋದು ಭರತ್ ಹುಣ್ಣಿಮೆ. ಭರತ್ ಹುಣ್ಣಿಮೆಯಲ್ಲಿ ಯಾರ್ಯಾರು ಬರ್ತಾರೆ, ಯಾರ್ಯಾರ ಮನೆಗೆ ಹೋಗ್ತಾರೆ ಅಂತಲೇ ಗೊತ್ತಿಲ್ಲ, ಅಷ್ಟು ರಶ್ ಇರುತ್ತೆ. ಆ ಇದನ್ನೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಉಚ್ಚಂಗೆಲ್ಲಮ್ಮ ದೇವರಿಗೆ ಹೋಗೋಂಥ ಭಕ್ತರು ಅಲ್ಲಿರ್ತಕ್ಕಂಥ ಒಂದು ಸುಂದರವಾದ ವಿಗ್ರಹ ಆಗಿರ್ಬೋದು, ಅಲ್ಲಿ ಸುತ್ತಲೂ ಇರ್ತಕ್ಕಂಥ ಕೋಟೆ ಸುತ್ತಲೂ ಇರ್ತಕ್ಕಂಥ ವಾತಾವರಣ ಆಗಿರ್ಬೋದು, ಆ ಗುಡ್ಡ ಹತ್ತೋ ರೀತಿ ಆಗಿರ್ಬೋದು, ಅದ್ರ ಇತಿಹಾಸ ತಿಳ್ಕೊಳ್ಳೋಕ್ಕೋಸ್ಕರ ಹೋಗ್ತಾರೆ. ಬಟ್ ಅಲ್ಲಿ ಒಳಗಡೆ ಇರ್ತಕ್ಕಂಥ ಭಕ್ತರು ಇವ್ರು ಕೊಟ್ಟಂತ ಪ್ರಸಾದವನ್ನ ದೇವರಿಗೂ ಮುಟ್ಟಿಸದೆ ಕೆಳಗಡೆ ಒಂದು ಬ್ಯಾಗ್ ಇರುತ್ತೆ, ಆ ಬ್ಯಾಗ್ ಅಲ್ಲಿ ಹಣ್ಣುಗಳನ್ನ, ಅಂದ್ರೆ ಉದಾಹರಣೆಗೆ ಹೂವಿನ ಹಾರ, ಬಾಳೆಹಣ್ಣು, ನಿಂಬೆ ಹಣ್ಣು, ಊದಿನ ಕಡ್ಡಿ, ಇವ್ಯಾವುದನ್ನ ಯೂಸ್ ಮಾಡಲ್ಲ. ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಫುಟೇಜ್ ಸಮೇತ ತೋರಿಸ್ತೀನಿ ನಿಮಗೆ. ಆದ್ರೆ ಅಲ್ಲಿ ಅರ್ಚಕರು ಎಷ್ಟು ಜನ ಇದ್ದಾರೆ ಅಂತಲೇ ಇವತ್ತಿಗೂ ಗೊತ್ತಿಲ್ಲ. ಕೇವಲ ಇನ್ನ ಕೆಲವೇ ದಿನಗಳಲ್ಲಿ ಅಲ್ಲಿರ್ತಕ್ಕಂಥ ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ವ್ಯಕ್ತಿಗಳ ಮುಖವಾಡವನ್ನ ನಿಮ್ಮ ಎದುರಿಗೆ ಬಯಲು ಮಾಡ್ತೀನಿ. ಅಲ್ಲಿಯವರೆಗೂ ಈ ವಿಡಿಯೋದಲ್ಲಿ ನಿಮಗೇನಾದ್ರೂ ಸರಿ ಎನಿಸಿದರೆ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿಯಾಗಿ ಈ ಮೆಟ್ಲು ಹತ್ಬೇಕಾರ ಕುಂಕುಮ ಭಂಡಾರಗಳನ್ನ ಇಟ್ಕೊಳ್ತಾ ಹೋಗ್ತಿರಲ್ಲ, ಅದನ್ನ ಬಿಡಿ.
ದೇವರ ಮೇಲೆ ಭಕ್ತಿ ಇರಬೇಕೇ ಹೊರತು ದೇವರು ಹತ್ತುವಾಗ ಕಲ್ಲಿನ ಮೇಲೆಲ್ಲ ನೀವು ಕುಂಕುಮ ಭಂಡಾರ ಇಡೋದ್ರಿಂದ ಆ ಪಾಪ ಮತ್ತು ನಿಮಗೆ ಕಾಡುತ್ತೆ. ಹಾಗಾಗಿ ಈ ಮೆಟ್ಲುಗಳಿಗೆ ಏನು ಕುಂಕುಮ ಭಂಡಾರ ಇಟ್ಕೊಂತ ಹೋಗ್ತಿರಲ್ಲ, ಅದನ್ನ ಮೊದಲನೇ ಬಿಡಿ. ಅರ್ಚಕರು ಪೂಜೆ ಮಾಡಿರ್ತಕ್ಕಂಥ ಸಾಮಾನುಗಳನ್ನ ಮತ್ತೆ ಅದನ್ನ ರಿಟರ್ನ್ ನಾವು ಭಕ್ತರೇ ತಗೊಂಡೋಗಿ ಮತ್ತು ಅದೇ ದೇವರಿಗೆ ಕೊಡ್ತೀವಿ. ಅಂದ್ರೆ ಅಲ್ಲಿ ಮೇಲ್ಗಡೆ ದೇವಸ್ಥಾನದಿಂದ ಸುತ್ತಲೂ ಮೇಲ್ಗಡೆಯಿಂದ ಕೆಳಗಡೆ ಇರ್ತಕ್ಕಂಥದ್ದು ಅದೇ ಅರ್ಚಕರ ಅಂಗಡಿಗಳು. ಇವರು ಮೊದಲು ಬಂದಾಗ ಏನು ಇರ್ಲಿಲ್ಲ, ಯಾವ ಪುರಾತತ್ವ ಇಲಾಖೆನೂ ಇರ್ಲಿಲ್ಲ. ಮೇಲ್ಗಡೆ ಮಳಿಗೆಗಳು ಕಟ್ಟಿಸ್ಕೊಂಡ್ರು, ಅವ್ರ ಪಾಡಿಗೆ ಅವ್ರ ಅಂಗಡಿ ಇಟ್ಕೊಂಡ್ರು, ಅವ್ರ ಪಾಡಿಗೆ ಅವ್ರ ಜೀವನ ಮಾಡ್ತಾ ಇದ್ರು. ಮತ್ತೆ ಕೆಳಗಡೆ ಪಿ ಡಿ ಒ ಪರ್ಮಿಷನ್ ತಕೊಂಡು ಕೆಳಗಡೆ ಮನೆಗಳು ಕಟ್ಕೊಂಡ್ರು. ಯಾಕೆಂದ್ರೆ ಮೇಲ್ಗಡೆ ಇರ್ತಕ್ಕಂಥದ್ದು ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟಿದ್ದು, ಯಾವ ಸಮಯದಲ್ಲಿ ಬೇಕಾದ್ರೂ ಬಿಡಿಸ್ಬೋದು ಅಂತ ಅವ್ರಿಗೆ ಗೊತ್ತಿತ್ತು. ಯಾಕಂದ್ರೆ ನಾಲ್ಕು ಜನ ಇರ್ತಕ್ಕಂಥ ಅರ್ಚಕರು ಇವತ್ತು ಇಪ್ಪತ್ತು ಇಪ್ಪತ್ತೈದು ಜನ ಅರ್ಚಕರಾಗಿದ್ದಾರೆ ಅಂತ ಹೇಳಿದ್ರೆ ಅದು ಅವ್ರಿಗೆ ಮೊದಲೇ ಅಡ್ವಾನ್ಸ್ ಆಗಿ ಗೊತ್ತಿತ್ತು. ಏನೂ ಇಲ್ಲದ, ಆಸ್ತಿನೇ ಇಲ್ಲದ ವ್ಯಕ್ತಿಗಳು ಈ ಅರ್ಚಕರು. ಅಂತಹ ಅರ್ಚಕರನ್ನ ಆಸ್ತಿ ಕೊಡ್ತಾರೆ ದೇವಸ್ಥಾನದಿಂದ. ಅಂದ್ರೆ ದೇವರನ್ನ ಪೂಜೆ ಮಾಡೋದಕ್ಕೆ ಆ ಪೂಜೆ ಮಾಡೋರಿಗೆ ಆಸ್ತಿ ಇಷ್ಟು ಅಂತ ಕೊಟ್ಟಿರ್ತಾರೆ ಹೊರತು ಅವ್ರ ಹೆಸರಿಗೆ ಮಾಡ್ಕೊಳ್ಳೋ ಅಧಿಕಾರ ಇರೋದಿಲ್ಲ. ಆಗಿನ ಅಧಿಕಾರಿಗಳು ಏನೋ ಅವ್ರ ಹೆಸರು ಮಾಡಿದ್ರಂತೆ, ಅವ್ರ ಆಸ್ತಿ ಮಾರ್ಕೆಂದ್ರಂತೆ, ಮನೆಯಲ್ಲಿ ಸಿಕ್ಕಾಪಟ್ಟೆ ಆಸ್ತಿ ಮಾಡ್ಕೊಂಡಿದ್ದಾರೆ. ನಾನಿಲ್ಲಿ ಹೇಳ್ತಾ ಇರೋದು ಎಷ್ಟು ಜನ ಅರ್ಚಕರಿರ್ತಾರೆ ಅಷ್ಟೇ ಜನ ದೇವ್ರ ಪೂಜೆ ಮಾಡಬೇಕು, ಸಿಸ್ಟಮೆಟಿಕ್ ಆಗಿರ್ಬೇಕು ಅಂತ ಹೇಳ್ತೀನಿ. ಬಟ್ ಇಲ್ಲಿ ವ್ಯವಸ್ಥೆನೇ ಬದಲಾವಣೆ ಆಗಿದೆ. ಮೇಲ್ಗಡೆಗೆ ಹೋದ್ರೆ ಅಸಹ್ಯ ಬರಬೇಕು, ಆ ನಮೂನಿ ಎಡಗಡೆ ಬಲಗಡೆ ಗೋಡೆ ಹೊಡೆದರೆ ಮಧ್ಯ ದೇವರಿದೆ. ಅದನ್ನ ಫಾರಿನ್ ಸಿಸ್ಟಮ್ ಅಲ್ಲಿ ಮಾಡ್ತಾರಲ್ಲ ಆ ರೀತಿ ಮಾಡ್ಲಿಕ್ಕೆ ಎಲ್ಲಾ ರೀತಿಯ ಸ್ಕೆಚ್ ಗಳನ್ನ ಅಲ್ಲಿನ ಇ ಒ ಮಲ್ಲಪ್ಪನವರಿಗೂ ಸಹ ನಾನು ಕೊಟ್ಟಿದ್ದೇನೆ. ಕೋರ್ಟ್ ಅಲ್ಲಿ ಕೇಸ್ ಇದೆ ಅಂತ ಹೇಳ್ತಾರೆ. ಕೋರ್ಟ್ ಅಲ್ಲಿ ಕೇಸ್ ಇರ್ತಕ್ಕಂಥದ್ದು ಸ್ಟೇ ಕಾಪಿ ಕೊಡ್ರಿ ಅಂತ ಹೇಳಿದ್ರೆ ಅಲ್ಲಿನ ಅಧಿಕಾರಿಗಳು ಸ್ಟೇನೇ ಆಗಿಲ್ಲ ಸರ್ ಅದು ಅಂತ ಹೇಳ್ತಾರೆ. ನೋಡಿ, ಇದು ನಾನು ಸುಮಾರು ಒಂದು ವರ್ಷದಿಂದ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಒಂದು ವರ್ಷದಿಂದ ಓಡಾಡ್ತಾ ಇದ್ದೀನಿ, ಸಂಬಂಧ ಅಧಿಕಾರಿಗಳನ್ನೆಲ್ಲ ಕೇಳ್ತಾ ಇದ್ದೀನಿ, ಸಂಬಂಧಪಟ್ಟ ಅಧಿಕಾರಿಗಳನ್ನು ಕೇಳ್ತಾ ಇದ್ದೀನಿ. ಆದ್ರೆ ಯಾರೂ ಸಹ ತುಟಿ ಬಿಚ್ಚುತ್ತಾ ಇಲ್ಲ. ಮತ್ ದೇವಸ್ಥಾನಕ್ಕೆ ಬರ್ತಕ್ಕಂತ ಲಕ್ಷ ಗಟ್ಟಲೆ ಹಣವನ್ನ ಏನ್ ಮಾಡ್ತಾ ಇದ್ದಾರೆ? ಮುಜರಾಯಿ ಇಲಾಖೆ ಸೇರ್ಕೊಂಡ ತಕ್ಷಣ ಮುಜರಾಯಿ ಇಲಾಖೆ ಎಲ್ಲ ಸರ್ಕಾರನೇ ತಿನ್ನೋದಿಲ್ಲ, ಅದಕ್ಕೆ ಒಂದು ಸಿಸ್ಟಮೆಟಿಕ್ ಅಂತ ಇರುತ್ತೆ. ಆ ದೇವಸ್ಥಾನದಿಂದ ಬಂದಂತ ಹಣವನ್ನ ಅದೇ ದೇವಸ್ಥಾನಕ್ಕೆ ಮತ್ತೆ ಮರುಪೋಲಿಸಬೇಕು. ಆ ದೇವಸ್ಥಾನಕ್ಕೆ ಇಂಪ್ರೂವ್ಮೆಂಟೇ ಮಾಡೋಕ್ಕೋಸ್ಕರನೇ ಅದಿರೋದು. ಈ ಅರ್ಚಕರ ಕರೆಕ್ಟ್ ಆಗಿ ಅಲ್ಲಿ ಎಷ್ಟು ಜನ ಇರ್ತಾರೆ ಅಷ್ಟು ಜನ ಬಿಟ್ಬಿಟ್ಟು ಇನ್ನು ಉಳಿದಿರ್ತಕ್ಕಂಥ ಎಲ್ಲರೂ ದೇವಸ್ಥಾನ ಬಿಟ್ಟು ಕೆಳಗಿಳಿದ್ರೆ ಆ ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮ ದೇವತೆಗೆ ಕಣ್ಣು ಬರಬಹುದು. ಇವರೆಲ್ಲ ಕಣ್ಣನ್ನೆಲ್ಲ ಮುಚ್ಚಿಬಿಟ್ಟಿದ್ದಾರೆ ಈ ಅರ್ಚಕರು. ಹೋದಂತ ಭಕ್ತರಿಗೆ ಏನು ಒಳ್ಳೇದಾಗ್ತಾ ಇಲ್ಲ, ಎಲ್ಲ ಪಾಪ ಇದೇ ಅರ್ಚಕರೇ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ದಯವಿಟ್ಟು ಸಾಕ್ಷಿ ಸಮೇತವಾಗಿ ನಾನು ನಿಮ್ಮ ಮುಂದೆ ಮತ್ತೆ ಬರ್ತಾ ಇದ್ದೀನಿ. ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತಲೇ ಆ ತಾಯಿ ಎಲ್ಲಮ್ಮ ಆಶೀರ್ವಾದದ ಮೇರೆಗೆ ನಾನು ಆ ಕೇಸನ್ನು ಕೈಯಲ್ಲಿ ತಗೊಂಡಿದ್ದೀನಿ. ಪ್ರತಿಯೊಬ್ಬರು ಸಹ ಈ ವಿಡಿಯೋ ನೋಡಿದಂಥವ್ರು ಸಪೋರ್ಟ್ ಮಾಡಿ. ನಮಸ್ಕಾರ.
ವೀಕ್ಷಕರೇ, ನಾವಿಂದು ನಿಮಗೆ ತೋರಿಸಲು ಹೊರಟಿರುವಂತಹ ಸ್ಥಳ ಐತಿಹಾಸಿಕ ಹಾಗೂ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾಗಿರುವ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಉಚ್ಚಂಗಿದುರ್ಗ. ಈ ಒಂದು ಐತಿಹಾಸಿಕ ಸ್ಥಳವು ದಾವಣಗೆರೆಯಿಂದ ಸುಮಾರು ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದ್ದು, ಇದು ಕರ್ನಾಟಕ ತುಂಗಭದ್ರಾ ನದಿಯ ದಕ್ಷಿಣಕ್ಕಿರುವ ಒಂದು ಗ್ರಾಮ. ಇಲ್ಲಿ ಇತಿಹಾಸ ಪ್ರಸಿದ್ಧವಾದ ದುರ್ಗವಿದೆ. ಈ ದುರ್ಗದ ಮೇಲೆ ಉತ್ಸವಾಂಬ ದೇವಿ ದೇವತೆ ಇರುವುದರಿಂದ ಉಚ್ಚಂಗಿ ದುರ್ಗ ಎಂದು ಹೆಸರು ಬಂತು ಎಂದು ಹೇಳಲಾಗುತ್ತದೆ. ಈ ದುರ್ಗವು ಉತ್ತರ ದಕ್ಷಿಣವಾಗಿ ಸುಮಾರು ಮೂರು ಪಾಯಿಂಟ್ ಎರಡು ಕಿಲೋಮೀಟರ್, ನೈಋತ್ಯಕ್ಕೆ ಸುಮಾರು ಮೂರು ಪಾಯಿಂಟ್ ಐದು ಕಿಲೋಮೀಟರ್ ದೂರದಲ್ಲಿ, ದಕ್ಷಿಣಕ್ಕೆ ಸುಮಾರು ಎಂಟು ಕಿಲೋಮೀಟರ್ ದೂರದಲ್ಲಿ ಪ್ರಸಿದ್ಧವಾದ ಅಣಜಿ ಕೆರೆಯೂ ಇದೆ. ಈ ಗುಡ್ಡಕ್ಕೆ ಹೊಂದಿಕೊಂಡಂತೆ ಪೂರ್ವ ದಿಕ್ಕಿನಲ್ಲಿ ಇರುವುದೇ ಉಚ್ಚಂಗಿ ಗ್ರಾಮ. ಈ ಕೋಟೆಯು ಕರ್ನಾಟಕದ ಗ್ವಾಲಿಯರ್ ಎಂದು ಪ್ರಸಿದ್ಧಿಯನ್ನ ಕೂಡ ಪಡೆದಿದೆ. ಉಚ್ಚಂಗಿ ದುರ್ಗದ ಇತಿಹಾಸವನ್ನ ನೋಡುವುದಾದರೆ, ಉಚ್ಚಂಗಿ ದುರ್ಗದ ಬೆಟ್ಟವು ಐತಿಹಾಸಿಕ ಹಿನ್ನೆಲೆಯನ್ನ ಹೊಂದಿದ್ದು, ಕ್ರಿಸ್ತಶಕ ಸಾವಿರದ ಅರವತ್ನಾಲ್ಕರ ಆಸುಪಾಸಿನಲ್ಲಿ ಚಾಲುಕ್ಯರ ಕಾಲದಲ್ಲಿ ಬೆಟ್ಟದಲ್ಲಿ ಕೋಟೆಯನ್ನ ನಿರ್ಮಿಸಿ ಆಳ್ವಿಕೆ ಮಾಡಿದ ಕುರುಹುಗಳು ಇಂದಿಗೂ ಕಾಣಸಿಗುತ್ತವೆ. ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನದಲ್ಲಿ ಇದು ಪಾಂಡ್ಯರ ಮನೆತನದ ರಾಜಧಾನಿಯಾಗಿತ್ತು. ಪಾಂಡ್ಯರ ರಾಜ್ಯವನ್ನ ನೋಲಂಬವಾಡಿ ಎಂದು ಕರೆಯಲಾಗಿತ್ತು. ಇವರು ಕಲ್ಯಾಣಿ ಚಾಲುಕ್ಯರ ಅಧೀನರಾಗಿ ವೈಭವದಿಂದ ರಾಜ್ಯವನ್ನಾಳಿದರು. ಚೋಳವಂಶದ ಪ್ರಸಿದ್ಧ ರಾಜನಾದ ಮೊದಲನೇ ರಾಜೇಂದ್ರನ ಚಾಲುಕ್ಯ ದೊರೆಯಾದ ಜಯಸಿಂಹ ಜಗದೇಕ ಮಲ್ಲನೊಡನೆ ಮುಸ್ಸಂಗಿ ಎಂಬಲ್ಲಿ ಯುದ್ಧದಂಡಿ ಅವನನ್ನ ಸೋಲಿಸಿದ್ದಾನೆ ಎಂದು ಹೇಳಲಾಗುತ್ತಿದ್ದು, ಚೋಳರ ಗ್ರಂಥಗಳು ಆತನು ಸೋತಿಲ್ಲವೆಂದು ಚಾಲುಕ್ಯರ ಶಿಲಾಶಾಸನಗಳು ತಿಳಿಸುತ್ತವೆ. ಈ ಮುಸ್ಸಂಗಿಯೇ ಉಚ್ಚಂಗಿ ಎಂದು ಇತಿಹಾಸಕಾರರ ಅಭಿಪ್ರಾಯವಾಗಿದೆ. ಉಚ್ಚಂಗಿ ಪಾಂಡ್ಯ ರಾಜರಲ್ಲಿ ಇರುಕೋವೆ ಪಾಂಡ್ಯ, ವೀರಪಾಂಡ್ಯ ಮತ್ತು ವಿಜಯ ಪಾಂಡ್ಯ ಪ್ರಸಿದ್ಧರು ಉಚ್ಚಂಗಿ ಕೋಟೆಯನ್ನ ಸೇರಿ ಅನೇಕ ಶೈವ ದೇವಾಲಯಗಳನ್ನು ಕಟ್ಟಿಸಿದ್ದಾರೆ ಎಂದು ಹೇಳಲಾಗುತ್ತಿದೆ. ಉಚ್ಚಂಗಿ ಆ ಕಾಲದಲ್ಲಿ ಅಭೇದ್ಯ ದುರ್ಗವಾಗಿತ್ತೆಂಬುದು ಹೊಯ್ಸಳದ ಶಾಸನಗಳಿಂದ ತಿಳಿದು ಬಂದಿದ್ದು, ಸಾವಿರದ ನೂರ ಎಪ್ಪತ್ಮೂರರಲ್ಲಿ ಹೊಯ್ಸಳ ರಾಜ ಎರಡನೇ ಮುತ್ತಿಗೆಯಲ್ಲಿ ಉಚ್ಚಂಗಿ ಪಾಂಡ್ಯರಾಜ ಸತ್ತ ನಂತರ ಇದು ಹೊಯ್ಸಳರ ವಶವಾಯಿತು. ಅನೇಕ ಹಿಂದೂ ಮತ್ತು ಮುಸ್ಲಿಮ್ಸ್ ಪಾಳೆಗಾರರು ಆಡಳಿತ ನಡೆಸಿದರು ಎಂದು ಆಧಾರಗಳು ದೊರೆತಿವೆ. ಹನ್ನೆರಡನೇ ಶತಮಾನದಲ್ಲಿ ಪಾಂಡ್ಯರು ಅಂದರೆ ತಮಿಳು ರಾಜವಂಶ ಕ್ರಿಸ್ತ ಪೂರ್ವ ಆರ್ನೂರರಿಂದ ಕ್ರಿಸ್ತ ಶಕ ಸಾವಿರದ ಏಳ್ನೂರು ಮೊದಲಾರ್ಧದವರೆಗೆ ದಕ್ಷಿಣ ಭಾರತದ ಭಾಗಗಳನ್ನು ಆಳುತ್ತಿದ್ದರು. ಹರಪನಹಳ್ಳಿ ಸೋಮಶೇಖರ ನಾಯಕರನ್ನ ಹಿರೇ ಮದಕರಿ ನಾಯಕ ಸೋಲಿಸಿ ಉಚ್ಚಂಗಿ ದುರ್ಗವನ್ನ ವಶಪಡಿಸಿಕೊಂಡು ಉಚ್ಚಂಗಮ್ಮ ಮೂರ್ತಿಯನ್ನ ತೆಗೆದುಕೊಂಡು ಹೋಗುವಾಗ ಸಾವಿರದ ಏಳ್ನೂರ ನಲವತ್ತೆಂಟರಲ್ಲಿ ಮಾಯಕೊಂಡ ಬಳಿ ಪುನಃ ಕಾದಾಡಿದರು. ಈ ಸಮಯದಲ್ಲಿ ಮದಕರಿ ನಾಯಕ ಸಾವನ್ನಪ್ಪಿದನು. ನಂತರ ಹರಿಹರ ನೀಲಗುಂದದಲ್ಲಿ ಸಿಕ್ಕಿರುವ ಕುರುಹುಗಳು ಶಾಸನವೊಂದರ ಪ್ರಕಾರ ಹಲವು ರಾಜಮನೆತನಗಳು ಆಳ್ವಿಕೆ ನಡೆಸಿದೆ ಎಂದು ಲಾಗಿದ್ದು ಪ್ರಮುಖ ಆಧಾರಗಳು ದೊರೆತಿಲ್ಲ. ಇನ್ನು ಉಚ್ಚಂಗಿದುರ್ಗದ ಕೋಟೆಯ ಆಕರ್ಷಣೆಗಳನ್ನು ನೋಡುವುದಾದರೆ ಚಿತ್ರದುರ್ಗ ಕೋಟೆಯಂತೆ ಇಲ್ಲಿನ ಕೋಟೆಗಳನ್ನು ನಿರ್ಮಿಸಲಾಗಿದೆ. ಉಚ್ಚಂಗಿದುರ್ಗದಲ್ಲಿ ಕಲ್ಲಿನಿಂದ ಕಟ್ಟಿದ ಕೋಟೆ ಕೊತ್ತಲುಗಳು, ದೇವಾಲಯಗಳು ಮತ್ತು ಪಾಳು ಕೊಳಗಳನ್ನು ಕಾಣಬಹುದು. ಅಷ್ಟೇ ಅಲ್ಲದೆ ಪ್ರವೇಶ ದ್ವಾರದಲ್ಲಿ ಪಾದ ದೇವರ ಗುಡಿ ಇದೆ. ಈ ದೇವಾಲಯದ ಎದುರಿನಲ್ಲಿ ಹದಿನೈದು ಮೀಟರ್ ಎತ್ತರದ ದೀಪಸ್ತಂಭವಿದೆ. ದುರ್ಗದ ಪಾದದಿಂದ ತುದಿಯವರೆಗೂ ಪಾಂಡ್ಯರ ಕಾಲದಲ್ಲಿ ನಿರ್ಮಿತವಾದ ಅನೇಕ ದೇವಾಲಯಗಳಿವೆ. ಅವುಗಳಲ್ಲಿ ಹನುಮಂತ, ಬನಶಂಕರಿ, ವೀರಭದ್ರ, ಹೊನ್ನೆತ್ತಮ್ಮ ಇವಾದ ಗುಡಿಗಳಾಗಿದ್ದು ಪಾಳುಬಿದ್ದ ಅನೇಕ ಬಸದಿಗಳು ಇಲ್ಲಿ ಕಾಣ್ತವೆ. ಇನ್ನು ಮುಖ್ಯವಾಗಿ ಅರಿಶಿನ ಹೊಂಡದ ನೀರನ್ನ ಇಂದಿಗೂ ಉಪಯೋಗಿಸುತ್ತಿದ್ದು, ಒಟ್ಟಾರೆಯಾಗಿ ಉಚ್ಚಂಗಿದುರ್ಗ ಕ್ಷೇತ್ರವು ಐತಿಹಾಸಿಕ ಹಾಗೂ ಧಾರ್ಮಿಕ ಕ್ಷೇತ್ರವಾಗಿದ್ದು, ಈ ಕ್ಷೇತ್ರಕ್ಕೆ ತಮಿಳುನಾಡು, ಆಂಧ್ರ ಪ್ರದೇಶ ಹಾಗೂ ಹೊರ ರಾಜ್ಯಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಾರೆ. ಬೆನ್ನುಗೋಡೆಗೆ ಪೂಜೆ ಮಾಡುವುದು ಇಲ್ಲಿನ ವಿಶೇಷವಾಗಿದ್ದು, ತನ್ನನ್ನು ನಂಬಿ ಬಂದ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾಳೆ ಎಂಬ ಬಲವಾದ ನಂಬಿಕೆಯನ್ನ ಇಲ್ಲಿ ನಾವು ಕಾಣಬಹುದಾಗಿದೆ.